ನನಗೆ ಖುಷಿಯಾಗಿದ್ದು, ನಾನೊಬ್ಬ ಸುದೀಪನ ನಮ್ಮ ಅಭಿಮಾನಿಯಾಗಿದ್ದಕ್ಕೂ ಒಬ್ಬ ಅವ್ರ ಫ್ಯಾನ್ ಅಂತ ಹೇಳಕ್ಕೆ ತುಂಬ ಹೆಮ್ಮೆಯಿಂದ ಪ್ರೌಡ್ ಫೀಲ್ ಅನಿಸ್ತೈತೆ ಇವತ್ತಂತೂ. ಏನಕ್ಕಂತಂದರೆ 2 ವರ್ಷ 2.5 ವರ್ಷ ಏನೇನೋ ಹೇಳಿದರು, ಆದ್ರೂ ಅವರೊಬ್ಬ ಫ್ಯಾನ್ ಆಗಿ ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಒಂದು ಸಿನಿಮಾ ಮ್ಯಾಕ್ಸ್ ಹೇಳಿದರು ಸುದೀಪನ ಯಾವಾಗಲೂ ಹೇಳ್ತಾ ಇದ್ರು ಮ್ಯಾಕ್ಸಿಮಮ್ ಆಗಿದೆ. ಇವತ್ತಿನ ಕಾಲಘಟ್ಟ pan India movie, pan India ಸಾವಿರಾರು ಕೋಟಿ, ಅಷ್ಟು ಕೋಟಿ ಇಷ್ಟು ಕೋಟಿ ಅವರು ಎನ್ನೋ ಮಧ್ಯೆ ಒಂದು ಸಿಂಪಲ್ ಸ್ಟೋರಿನೂ ನಾನು ತರ್ತೀನಿ ಅನ್ನೋ ಒಂದು ಧೈರ್ಯದಲ್ಲಿ ತಂದಿರೋದಿದೆಯಲ್ಲ, ಅದು ಸಣ್ಣ ಮಾತಂತೂ ಅಲ್ವೇ ಅಲ್ಲ. ಆಮೇಲೆ ಆರಕ್ಷಕರೇ ಅಂದರೆ ಆರಕ್ಷಕರು ಇರೋದು ಕಾಮನ್ ಪರ್ಸನ್ಗೋಸ್ಕರ, ಅವ್ರಿಗೋಸ್ಕರ ಇಷ್ಟೆಲ್ಲ ಅವ್ರು ನಾವು ಏನು ಬೇಕಾದ್ರೆ ಮಾಡ್ತಾರೆ. ಒಬ್ಬ ಸ್ಟಾರ್ ಅನ್ನೋದಕ್ಕಿಂತಲೂ MLA ಅದು ಇದು ಅಂತ ಅವರ ಕೈ ಕೆಳಗೆ ಎಲ್ಲ ಇರ್ತಾರೆ. ಅಂಥದ್ರಲ್ಲಿ ಒಬ್ಬನೇ ಒಬ್ಬ ಇನ್ಸ್ಪೆಕ್ಟರ್ ಲೆವೆಲು ಇಲ್ಲ ಸಬ್ ಇನ್ಸ್ಪೆಕ್ಟರ್ ಲೆವೆಲು ಇಲ್ಲ ACP level ಒಬ್ಬನೇ ಒಬ್ಬ ಮನ್ಸು ಮಾಡಿದರೆ ಎಷ್ಟೇ ನಿಮ್ಮ ಎಷ್ಟೇ ದೊಡ್ಡ ಪೊಲಿಟಿಕ್ಸ್ ಇರಲಿ, ಎಷ್ಟೇ ಯಾರೇ ಇರಲಿ, ಅವ್ರನ್ನ ಮಣ್ಣು ಮುಕ್ಕಿಸ್ಬೋದು. ಅದು ಪೊಲೀಸ್ ಅವ್ರ ಫ್ಯಾಮಿಲಿಗೆ ಅಂತ ಬಂದರೆ ಏನು ಬೇಕಾದರೆ ಮಾಡ್ತೀನಿ ಅನ್ನೋ ಒಂದು ಸಿನಿಮಾನ ಒಂದು ದಿನ ರಾತ್ರಿ ಸ್ಟೋರಿನ ಇಷ್ಟು ನೀಟಾಗಿ ಇಷ್ಟು ಸ್ಪೀಡಪ್ ಆಗಿ ಹೇಳ್ಬೋದು ಅಂತ ಇದು ಒನ್ ಆ್ಯಂಡ್ ಓನ್ಲಿ ಸ್ಟಾರ್ ಒಬ್ಬ ಮಾಣಿಕ್ಯನ್ಗೆ ಮಾತ್ರ ಮಾಡ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಕನ್ನಡದಲ್ಲಿ 2 ಸಿನಿಮಾ ರಿಲೀಸ್ ಆಯಿತು, 2 ಸಿನಿಮಾ, ಯಾಕಂದರೆ ಅದು ಒಂದು ವಾರ ಆಗಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು UI, ಅದು ನಮ್ಮ ಸಿನಿಮಾನೇ. ಯಾಕಂದರೆ ಸುದೀಪ್ ಸರ್ ಹೇಳ್ತಾರೆ, ನಾನು ಸ್ಟೇಜಲ್ಲಿ ಡೈಲಾಗ್ ಹೇಳ್ಕೊಂಡು ಓಡಾಡೋ ಹೀರೋ ನಾನಲ್ಲ, ಎಲ್ಲ ಕನ್ನಡಿಗರನ್ನು ಒಟ್ಟಿಗೆ ಗೂಡಿಸ್ಬಿಟ್ಟು ಎಲ್ಲರನ್ನೂ ಒಟ್ಟಿಗೆ ಈ ಒಗ್ಗಟ್ಟನ್ನ ನೋಡಬೇಕು. ನಾನು ಒಬ್ಬ ಫ್ಯಾನ್ ಆಗಿ ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಅವ್ರ ಫ್ಯಾನು ಇದು ನೋಡಬೇಡಿ, ನಾನು ಅವ್ರ ಫ್ಯಾನು ಇದು ನೋಡಬೇಡಿ ಅನ್ನೋದಕ್ಕಿಂತಲೂ ನಾನೊಬ್ಬ ಕನ್ನಡ ಸಿನಿಮಾ ಅಭಿಮಾನಿ, ನಾನೊಬ್ಬ ಸುದೀಪಣ್ಣನ ಅಭಿಮಾನಿ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ನಾನು ಕನ್ನಡಿಗರು ಎಲ್ಲರೂ ಕನ್ನಡ ಸಿನಿಮಾನ ನೋಡಲಿ ಅಂತ ಆಸೆ ಪಡೋನು. ಯಾಕಂದರೆ ಕನ್ನಡ ಸಿನಿಮಾದಲ್ಲಿ ಕೊರತೆ ಇದೆಯಾ? ನೀವು ಡೈರೆಕ್ಟಾಗಿ ಹೇಳಿ ಕನ್ನಡ ಸಿನಿಮಾದಲ್ಲಿ ಕೊರತೆ ಇದೆಯಾ ಅಂತ. ಇವತ್ತು ಕನ್ನಡ ಸಿನಿಮಾದಲ್ಲಿ ಕೊರತೆ ಇಲ್ಲ, ಕನ್ನಡಿಗರಲ್ಲಿ ಕೊರತೆ, ಸಾರಿ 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 ಸಾರಿ, ಕನ್ನಡಿಗರಲ್ಲಿ ಕೊರತೆ ಇರೋದು. ಏನಕ್ಕೆ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮಗೆ ಪಕ್ಕದ ರಾಜ್ಯದವರು ಪಕ್ಕದ ಊರಿನವ್ರು ಬೇಕು, ನಮಗೆ ನಮ್ಮವ್ರದ್ದು ಬೇಡ. ನಮ್ಮವ್ರದ್ದು ಏನೋ ಬರುತ್ತೆ ಹೋಗುತ್ತೆ, ಏನೋ OTTಯಲ್ಲಿ ನೋಡೋಣ, ಬೇಡ ಅಂತ. ಬೇರೆ ಸಿನಿಮಾ ಅಂದರೆ ಯಾಕಂದರೆ ಅದಕ್ಕೆ ಒಂದು 1000 ರೂಪಾಯಿ ಟಿಕೆಟ್ ರೇಟ್ ಇರುತ್ತೆ, ನಾವು 1000 ರೂಪಾಯಿ ಕೊಟ್ಟಿದ್ದೇವೆ, ಕೊಟ್ಕೊಂಡು ಹೋಗಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಬೇಕು. ನಮ್ಮ ಕನ್ನಡ ಸಿನಿಮಾ ಬಿಡೋ OTTಯಲ್ಲಿ ನೋಡಿದ್ರೆ ಆಯಿತು ಅನ್ನೋ ಒಂದು ಮೆಂಟಾಲಿಟಿಯಲ್ಲಿ ಫಿಕ್ಸ್ ಆಗಿದ್ದೀವಿ. ಅಲ್ಲ, ಕನ್ನಡ ಸಿನಿಮಾ ನೀವು 10 ಬೇರೆ ಪರಭಾಷೆ ಸಿನಿಮಾ ನೋಡಬೇಡಿ ಅಂತ ಹೇಳಲ್ಲ, ನೋಡಬೇಡಿ ಅನ್ನೋ ಹಕ್ಕು ನಮ್ಗಿಲ್ಲ. ಯಾಕಂದ್ರೆ ನಿಮ್ಮ ದುಡ್ಡು ನೀವು ಹೋಗ್ತೀರಾ, ಆದರೆ ಕನ್ನಡ ಸಿನಿಮಾಗೆ ಹೋಗಿ. ಯಾಕಂದ್ರೆ ಕನ್ನಡದ ಒಗ್ಗಟ್ಟು ನಮ್ಮ, ಯಾಕಂದ್ರೆ ಒಬ್ಬ ಸಂಗೊಳ್ಳಿ ರಾಯಣ್ಣ ಅಂತವರೇ ತಿಳಿಸಿದ್ದಾರೆ, ನಮ್ಮ ಕನ್ನಡ ಸಿನಿಮಾ ಕನ್ನಡದವರು ನೋಡಿಲ್ಲ ಅಂತಂದ್ರೆ ಪರಭಾಷೆಯವರು ಹೆಂಗ್ ನೋಡ್ತಾರೆ? ನಮ್ಮ ಕನ್ನಡದವ್ರು ಹೆಮ್ಮೆಯಿಂದ ಹೇಳೋಣ 10 ಮಂದಿ ಪರಭಾಷೆಯವ್ರಿಗೆ, ಏ ಈ ಥರ ಒಂದು ಕನ್ನಡ ಸಿನಿಮಾ ಹೋಗಿ ಬಂದಿದ್ದು ಸಖತ್ತಾಗಿದೆ ಅಂತ. ನೆಕ್ಸ್ಟ್ ಅವ್ನ ಬಾಯಲ್ಲಿ ಕೇಳೋಣ, ಏ ಗುರು ಸಖತ್ತಾಗಿದೆ ಅಂತ ಗುರು ಅಂತ. ಅದು ಖುಷಿ. ಯಾಕಂದ್ರೆ ಕನ್ನಡದವರು ಒಗ್ಗಟ್ಟಾಗಿಲ್ಲ ಅಂದ್ರೆ ಬೇರೆಯವ್ರ ಬಗ್ಗೆ ನಾವು ಅವ್ರು ನೋಡಿಲ್ಲ, ಇವ್ರು ನೋಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳೋದು ಇದೇ ಇಲ್ಲ. ಆಮೇಲೆ ಮ್ಯಾಕ್ಸ್ ಅಂತೂ ಮ್ಯಾಕ್ಸಿಮಮ್ ಆಗಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಫ್ಯಾನ್ ಅನ್ನೋದೆಲ್ಲ ಬಿಟ್ಬಿಡಿ, ಸೈಡಲ್ಲಿಡಿ, ಕನ್ನಡ ಸಿನಿಮಾ ಅಂತ ಬಂದು ನೋಡಿ. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ, ಇದು ತುಂಬ ಧೈರ್ಯದಿಂದ ಹೇಳ್ತೀವಿ. ಅಷ್ಟು ಸಖತ್ತಾಗಿದೆ ಬ್ರೋ. 100ಕ್ಕೆ 90% ಅಂತೂ ಪಕ್ಕ ಕೊಡ್ತೀವಿ. ಇನ್ನು 10% ಕೆಲವೊಂದು ಆ್ಯಕ್ಟರ್ಗಳು ಹೊಸಬ್ರಾಗಿರ್ಬೋದು, ತಿದ್ಕೋಬಹುದು ಅಂತ ಅನ್ಕೋತೀನಿ. ಅದನ್ನು ಎಲ್ಲ ಬಿಟ್ಬಿಟ್ಟು ಸುದೀಪಣ್ಣ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಖುಷಿ ಪಡಬೇಕು ಬ್ರದರ್.